ಊರಿಂದ ಬಂದಿದ್ದೀನಿ. ನನ್ನ ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಿದ್ದೀನಿ. ನಾವಿಲ್ಲೆಲ್ಲ ಕಲ್ತಿರೋದು ಒಳ್ಳೇದೇ, ಬಟ್ ನಾವು ಒಳ್ಳೇದೇ ಮಾಡಬೇಕು. ಎಲ್ಲರಿಗೂ ಒಳ್ಳೇದೇ ಬಯಸಬೇಕು. ಮತ್ತು ನಾವು ಯಾರಿಗೂ ಕೆಟ್ಟದ್ದು ಬಯಸಬಾರ್ದು. ನಾವು ಇನ್ನೊಬ್ರಿಗೆ ಕೆಟ್ಟದ್ದು ಮಾಡಬಾರ್ದು. ಮತ್ತು ನಮ್ಮ ರೆಸ್ಪಾನ್ಸಿಬಲ್ನ ನಾವು ತಗೋಬೇಕು. ನಾವು ಸುಳ್ಳು ಹೇಳ್ಬಾರ್ದು. ನಾವು ಅದನ್ನು ಮಾಡಿದ್ವಿ ಅಂತ ಬೇರೆಯವ್ರು ಕೇಳಿದಾಗ ಅದು ನಾವು ಬೇರೆಯವ್ರ ಮೇಲೆ ಹಾಕ್ಬಾರ್ದು. ಅದು ನಮ್ಮ ರೆಸ್ಪಾನ್ಸಿಬಲ್.
My name is ನನ್ನ ಹೆಸರು ಮಧುಸೂದನ್ ರೆಡ್ಡಿ. ನಾನು ಆರನೇ ತರಗತಿ ಓದ್ತಿದ್ದೀನಿ. ನನ್ನ ಹೆಸರು, ನಮ್ಮ ಊರು ಕೊಂಡ್ಲಹಳ್ಳಿ ಅಂತ. ನಾನು ಇಲ್ಲಿಗೆ ಬಂದಾಗಿಂದ ಯೋಗ, ಪ್ರಾಣಾಯಾಮ, ಧ್ಯಾನ, ಹಾಡು, ಭಜನೆ ಎಲ್ಲ ಕಲಿತಿದ್ದೀನಿ. ಮತ್ತು ಇದು ಇಲ್ಲಿ ಊಟ ಎಲ್ಲ ತುಂಬ ಚೆನ್ನಾಗಿದೆ. ಇನ್ನೂ ಇಲ್ಲೇ ಇರ್ಬೇಕು ಅನ್ನಿಸ್ತಿದೆ. Thank you.